ಮೈಸೂರು ದಸರಾ ಕನ್ನಡ ನಾಡಿನ ನಾಡ ಮೈಸೂರು ದಸರಾಕ್ಕೆ ಬಾಣು ಮುಸ್ತಾಕ್ ಅವರನ್ನ ಈ ಬಾರಿ ಅತಿಥಿನಿಯಾಗಿ ಕರೆದಿದ್ದಾರೆ ಯಾರಿಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ವೋ ಯಾರು ಮೂರ್ತಿ ಪೂಜೆಯನ್ನು ಒಪ್ಪಲ್ವೋ ಅವರು ದಸರಾ ಹಬ್ಬಕ್ಕೆ ಬಂದು ಏನ್ ಮಾಡ್ತಾರೆ ದಸರಾವನ್ನ ಉದ್ಘಾಟನೆ ಮಾಡುವುದೇ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನು ಮಾಡೋದ್ರ ಮೂಲಕ ಚಾಮುಂಡಿ ಬೆಟ್ಟದಲ್ಲಿ ಬಾನು ಮುಸ್ತಾಕ್ ಅವರು ಇದನ್ನು ಮಾಡ್ತಾರ ಬಾನು ಮುಸ್ತಾಕ್ ಅವರನ್ನ ದಸರಾ ಹಬ್ಬಕ್ಕೆ ಕರೆದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಜನ ಸಾಹಿತ್ಯ ಸಮ್ಮೇಳನ ಅನ್ನುವಂತ ಒಂದು ಸಮ್ಮೇಳನ ನಡೆಯುತ್ತೆ ಆ ಸಮ್ಮೇಳನದಲ್ಲಿ ಬಾನು ಮುಸ್ತಾಕ್ ಅವರು ಮಾತಾಡ್ತಾ ನಾನೊಬ್ಳು ಸಾಹಿತಿ ಆದ್ರೆ ನಾನು ಕನ್ನಡದಲ್ಲಿ ಎಲ್ಲಿ ನಿಲ್ಬೇಕು ನೀವು ಕನ್ನಡವನ್ನ ತಾಯಿ ಭುವನೇಶ್ವರಿಗೆ ಹೋಲಿಕೆ ಮಾಡ್ತೀರಿ ತಾಯಿ ಭುವನೇಶ್ವರಿ ಆರಾಧನೆ ಮಾಡ್ತೀರಿ ಅವಳನ್ನ ಮಂದಾಸನದಲ್ಲಿ ಕೂರಿಸ್ತೀರಿ ಅರಿಶಿಣ ಮತ್ತು ಕುಂಕುಮದ ಧ್ವಜವನ್ನ ಉಪಯೋಗಿಸ್ತೀರಿ ನಾನು ಒಬ್ಬಳು ಅಲ್ಪಸಂಖ್ಯಾತಲಾಗಿ ಎಲ್ಲಿ ನಿಲ್ಬೇಕು ಇದನ್ನು ನಾನು ಹೇಗೆ ಒಪ್ಕೋಬೇಕು ಈ ಪ್ರಶ್ನೆಯನ್ನ ಎರಡು ಸಾವಿರದ ಇಪ್ಪತ್ತ ಮೂರರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಬಾನು ಮುಸ್ತಾಕ್ ಅವರು ಕೇಳ್ತಾರೆ ಅಂದ್ರೆ ನಮ್ಮ ತಾಯಿ ಭುವನೇಶ್ವರಿ ಅನ್ನೋ ಅವರು ಒಪ್ಪಲ್ಲ ಕನ್ನಡ ನಾಡಿನ ಜನತೆ ತಾಯಿ ಭುವನೇಶ್ವರಿಯ ಫೋಟೋವನ್ನ ತಮ್ಮ ಧ್ವಜದಲ್ಲಿ ಹಾಕುವುದನ್ನು ಅವರು ಒಪ್ಪಲ್ಲ ಹಳದಿ ಮತ್ತು ಕೆಂಪು ಬಣ್ಣದ ಧ್ವಜವನ್ನ ಅವರು ಒಪ್ಪಲ್ಲ ಅದರ ಬಗ್ಗೆ ಆಕ್ಷೇಪವನ್ನು ಮಾಡುವಂಥ ಭಾನು ಮುಸ್ತಾಕ್ ಅವರು ತಾಯಿ ಚಾಮುಂಡೇಶ್ವರಿಯನ್ನು ಹೇಗೆ ಒಪ್ತಾರೆ ಇದು ನನ್ನ ಪ್ರಶ್ನೆ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗಿದೆ ನೀವು ಯಾರಿಗೆ ಎಷ್ಟು ಅಪಮಾನ ಮಾಡಬೇಕು ಅಂತ ಇದ್ದೀರಿ ಯಾರಿಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ ಯಾರಿಗೆ ತಾಯಿ ಚಾಮುಂಡೇಶ್ವರಿಯ ಮೇಲೆ ನಂಬಿಕೆ ಇಲ್ಲ ಯಾರು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡುವುದನ್ನು ಒಪ್ಪಲ್ಲ ಯಾರು ಚಾಮುಂಡಿಯನ್ನೇ ಒಪ್ಪಲ್ಲ ಭುವನೇಶ್ವರಿಯನ್ನು ಒಪ್ಪಲ್ಲ ಅಂತವರನ್ನ ನೀವು ಹೇಗೆ ದಸರಾ ಉದ್ಘಾಟನೆಗೆ ಕರೆದ್ರಿ ದಸರಾ ಸಾಂಸ್ಕೃತಿಕ ಉತ್ಸವ ಮಾತ್ರ ಅಲ್ಲ ದಸರಾ ಧಾರ್ಮಿಕ ಉತ್ಸವ ತಾಯಿ ಚಾಮುಂಡೇಶ್ವರಿ ಮಹಿಷಾಸುರನನ್ನ ಮರ್ಧನ ಮಾಡಿದ್ಲು ಅದರ ಉತ್ಸವ ಒಂಬತ್ತು ದಿನಗಳ ನವರಾತ್ರಿಯನ್ನು ನಾವು ಆಚರಣೆ ಮಾಡುವಂಥದ್ದು ತಾಯಿ ದುರ್ಗೆ ದುಷ್ಟರನ್ನ ಸಂಹಾರ ಮಾಡಿದ್ಲು ಮಹಿಷಾಸುರನನ್ನ ಸಂಹಾರ ಮಾಡಿದ್ಲು ಅನ್ನುವಂಥ ಕಾರಣಕ್ಕಾಗಿ ಸಾಂಸ್ಕೃತಿಕ ಉತ್ಸವವನ್ನು ನಾವು ಅದರ ಒಂದು ಭಾಗವನ್ನಾಗಿ ಮಾಡ್ತೀವಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಬೇರೆ ಬೇರೆ ಉತ್ಸವಗಳನ್ನು ಅದರ ಜೊತೆ ಮಾಡಿದ್ವಿ ನಾವು ಆದ್ರೆ ಇವತ್ತು ತಾಯಿ ಚಾಮುಂಡೇಶ್ವರಿಗೆ ಆ ದೇವಸ್ಥಾನಕ್ಕೆ ಆ ಆಚರಣೆಗೆ ಆ ಉದ್ಘಾಟನೆಗೆ ಅಪಮಾನ ಮಾಡುವಂತ ಕೆಲಸವನ್ನ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿದೆ ಯಾವುದೇ ಕಾರಣಕ್ಕಾಗಿ ನಮ್ಮ ತಾಯಿ ಭುವನೇಶ್ವರಿಗೆ ಅಪಮಾನ ಮಾಡಿದಂತ ಬಾನು ಮುಸ್ತಾಕ್ ಅವರು ಚಾಮುಂಡಿ ಬೆಟ್ಟ ಹತ್ತಬಾರದು ಚಾಮುಂಡಿ ಬೆಟ್ಟದ ತಾಯಿ ಪೂಜೆಯಲ್ಲಿ ಅವರು ಭಾಗವಹಿಸಬಾರ್ದು ಯಾಕಂದ್ರೆ ಅವರು ಪುಷ್ಪಾರ್ಚನೆ ಮಾಡೋಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅದಕ್ಕಾಗಿ ತಕ್ಷಣ ಸರ್ಕಾರ ಏನು ಬಾನಮುಸ್ತಾಕ್ ಅವರಿಗೆ ನೀವು ಆಹ್ವಾನವನ್ನು ಕೊಟ್ಟಿದ್ದೀರಿ ಅದನ್ನು ವಿಡ್ರಾ ಮಾಡಬೇಕು ನಮ್ಮ ಧರ್ಮದ ಬಗ್ಗೆ ನಮ್ಮ ವೈಚಾರಿಕತೆ ಬಗ್ಗೆ ನಮ್ಮ ಸಂಸ್ಕೃತಿ ಬಗ್ಗೆ ನಮ್ಮ ಧಾರ್ಮಿಕತೆಯ ಬಗ್ಗೆ ಯಾರಿಗೆ ವಿಶ್ವಾಸ ಇದೆ ನಂಬಿಕೆ ಇದೆ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಮಾಡಿ ಪುಷ್ಪಾರ್ಚನೆ ಮಾಡ್ತಾರೆ ಅಂತವರನ್ನು ಮಾತ್ರ ಈ ದಶಮ ಉದ್ಘಾಟನೆಗೆ ಕರಿಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದೀನಿ ನಾನು ಇಂಡಿ ಸರ್ಕಾರಕ್ಕೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ಏನ್ ಮಾಡಕ್ಕೆ ಹೊರಟಿದ್ದೀರಿ ನೀವು ಕರ್ನಾಟಕದಲ್ಲಿ ಬಾನು ಮುಸ್ತಾಕ್ ಅವರನ್ನು ಕರಿತೀರಿ ಕೇರಳದಲ್ಲಿ ಇದೇ ಇಂಡಿ ಜನ ಶಬರಿಮಲೆಯ ಭಕ್ತರ ಕನ್ವೆನ್ಷನ್ಗೆ ಸಮಾವೇಶಕ್ಕೆ ಯಾರು ಭಗವಂತನನ್ನೇ ನಂಬಲ್ಲ ಎಷ್ಟ್ ಅಂತ ಅನ್ಕೊಂತಾರೆ ಅಂತ ಅನ್ನು ಕರೆದಿದ್ದಾರೆ ಎನ್ ನಡೆಸಿದಿರಿ ನೀವು ಈ ದೇಶದಲ್ಲಿ ಇಂಡಿಯಾ ಅಲಯನ್ಸ್ ಯಾರ ಪರವಾಗಿ ಕೆಲಸ ಮಾಡ್ತಾ ಇದೆ ಯಾವ ಮಿಷಿನರಿ ಸಲುವಾಗಿ ಕೆಲಸ ಮಾಡ್ತಾ ಇದೆ ಯಾರನ್ನು ಒಪ್ಪಿಸ್ ಮಾಡ್ತಾ ಇದೆ ಯಾವ ಜಾಸ್ಗೆ ನೀವು ಸಮಾಧಾನ ಮಾಡಕ್ಕೆ ಮಾಡ್ತಾ ಇದ್ದೀರಿ ಶಬರಿಮಲೆಯಲ್ಲಿ ಸ್ಟಾಲಿನ್ ಚಾಮುಂಡಿ ಬೆಟ್ಟದಲ್ಲಿ ಬಾಣು ಮುಸ್ತಾಕ್ ಇದು ನಿಮ್ಮ ಇಂಡಿ ಅಲಯನ್ಸ್ ಯಾವುದೇ ಕಾರಣಕ್ಕೆ ಇದನ್ನು ನಾವು ಒಪ್ಪೋದಿಲ್ಲ ಇದಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ವಿರೋಧವನ್ನು ವ್ಯಕ್ತ ಮಾಡಬೇಕು ಕಾಂಗ್ರೆಸ್ ಸರ್ಕಾರ ತಕ್ಷಣ ಬಾನಮುಸ್ತಕ್ ಅವರ ಹತ್ರ ಕೇಳಬೇಕು ನೀವು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡ್ತೀರ ನೀವು ನಮ್ಮ ತಾಯಿಯ ದೀಪ ಹಚ್ಚುವಂತ ಸಂದರ್ಭದಲ್ಲಿ ದೀಪವನ್ನು ಹಚ್ಚತೀರ ನಿಮ್ಗೆ ತಾಯಿ ಚಾಮುಂಡೇಶ್ವರಿಯ ಮೇಲೆ ವಿಶ್ವಾಸ ಇದೆಯಾ ನಂಬಿಕೆ ಇದೆಯಾ ನಂಬಿಕೆ ಇದ್ರೆ ನೀವು ಬನ್ನಿ ನಮ್ದೇನು ವಿರೋಧ ಇಲ್ಲ ಯಾವುದೇ ಸಾಹಿತಿಗಳ ಬಗ್ಗೆ ನಮ್ಗೆ ವಿರೋಧ ಇಲ್ಲ ಯಾವುದೇ ವಿಚಾರಗಳ ಬಗ್ಗೆನೂ ದೇಶದಲ್ಲಿ ವಿರೋಧ ಇಲ್ಲ ಯಾಕಂದ್ರೆ ಎಲ್ಲ ವಿಚಾರವನ್ನು ನಂಬ್ಕೊಂಡು ಬಂದಂಥವ್ರು ನಮ್ಮ ದೇಶ ಜಾತ್ಯಾತೀತ ರಾಷ್ಟ್ರವನ್ನು ನಾವು ಒಪ್ಕೊಂಡಂಥವ್ರು ಜಾತ್ಯತೀತದ ಅರ್ಥ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡು ನಮ್ಮ ದೇವರಿಗೆ ಅಪಮಾನ ಮಾಡು ಅನ್ನುವಂಥದ್ದಲ್ಲ ನಮಗೆ ಸಂವಿಧಾನದಲ್ಲಿ ಹೇಳಿದ್ದಾರೆ ರೈಟ್ ಟು ರಿಲಿಜನ್ ನಮ್ಗೆ ಇದೆ ರೈಟ್ ಟು ರಿಲಿಜನ್ ಅನ್ನ ಅಪಾರ್ಥ ಮಾಡಿಕೊಂಡು ನಮ್ಗೆ ಅಪಮಾನ ಮಾಡುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಇದನ್ನು ಯಾವುದೇ ಕಾರಣಕ್ಕೆ ಒಪ್ಪಲ್ಲ ಅನ್ನುವಂಥ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡ್ತೀನಿ ತಕ್ಷಣ ನೀವು ಬಾನುಮುಸ್ತಕ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅವರು ಪುಷ್ಪಾರ್ಚನೆ ಮಾಡ್ತಾರೆ ಅವರು ದೀಪ ಹಾಸ್ತಾರೆ ಅವ್ರು ಚಾಮುಂಡೇಶ್ವರಿಯನ್ನು ನಂಬ್ತಾರೆ ಅಂದ್ರೆ ನೀವು ಅವರನ್ನು ಉದ್ಘಾಟನೆ ಮಾಡಿಸಿ ಇಲ್ಲಾಂದ್ರೆ ತಕ್ಷಣ ಅದನ್ನು ವಿಡ್ರಾ ಮಾಡ್ಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಅವರು ದಸರಾವನ್ನ ಆಚರಣೆ ಮಾಡಿರ್ಬೋದು ತಾಯಿ ಚಾಮುಂಡೇಶ್ವರಿಗೆ ಹೋಗಿ ನಮಸ್ಕಾರ ಮಾಡುವುದನ್ನು ಅವ್ರು ಎಂದೂ ಮಾಡಿರ್ಲಿಕ್ಕಿಲ್ಲ ಅವರು ಮಾಡಿದ್ರೆ ಅದನ್ನು ಒಪ್ಕೋಬಹುದು ಆದ್ರೆ ಇವತ್ತು ಯಾವ ಏತಿಯಸ್ಟ್ ಗಳಿದಾರೆ ಯಾರು ಹಿಂದೂ ವಿರೋಧಿಗಳಿದ್ದಾರೆ ಯಾರು ಧರ್ಮವನ್ನು ವಿರೋಧ ಮಾಡ್ತಾರೆ ಯಾರು ತಾಯಿ ಚಾಮುಂಡೇಶ್ವರಿಯನ್ನ ಮೂರ್ತಿ ಪೂಜೆಯನ್ನು ವಿರೋಧ ಮಾಡ್ತಾರೆ ಅವರನ್ನು ನೀವು ಕರಿತಾ ಇದ್ದೀರಾ ಮಹಾರಾಜರ ಕಾಲದಲ್ಲಿ ಅವತ್ತಿನ ಕಾಲದಲ್ಲಿ ಏನಾದ್ರೂ ಆಗಿರ್ಬೋದು ಆದ್ರೆ ಇದಕ್ಕೆ ಯಾವುದು ಇತಿಹಾಸದಲ್ಲಿ ಇಲ್ಲ ಟಿಪಿ ಸುಲ್ತಾನನೇ ಹೋಗಿದ್ರ ಅವರು ಚಾಮುಂಡೇಶ್ವರಿಯ ದರ್ಶನ ಮಾಡಿದ್ರ ಮಾಡಿದ್ರೆ ನಾನು ಇದನ್ನು ಕೇಳಿ ಹೇಳ್ತಾ ಇದ್ದೀನಲ್ಲ ಭಾನು ಮುಸ್ತಾಕ್ ಅವರು ಹೋಗಿ ಚಾಮುಂಡೇಶ್ವರಿಯ ದರ್ಶನ ಪಡಿತಾರೆ ಅವರು ಆರತಿಯನ್ನು ತಗೊಂತಾರೆ ಅವರು ಮೂರ್ತಿ ಪೂಜೆಯನ್ನು ನಂಬ್ತಾರೆ ಅವರು ಉದ್ಘಾಟನೆ ಮಾಡ್ತಾರೆ ಅವರು ಪುಷ್ಪಾರ್ಚನೆ ಮಾಡ್ತಾರೆ ವಿಶ್ವಾಸ ಇದೆ ಅನ್ನುವಂತ ಮಾತನ್ನು ಹೇಳ್ತಾರೆ ಅಂದ್ರೆ ನಮ್ದೇನು ವಿರೋಧ ಇಲ್ಲ ಹಿಂದೂ ಧರ್ಮ ಎಲ್ಲರನ್ನೂ ಆಕ್ಸೆಪ್ಟ್ ಮಾಡಿದೆ ನಾಸ್ತಿಕರನ್ನು ಆಕ್ಸೆಪ್ಟ್ ಮಾಡಿದೆ ನಮ್ದು ವಿರೋಧ ಇಲ್ಲ ಹಾಗೆ ವಿರೋಧ ಇರುವಂತ ಯಾರು ಭುವನೇಶ್ವರಿಗೆ ಅಪಮಾನ ಮಾಡ್ತಾರೆ ನಾನು ನಿಮ್ಗೆ ಕೇಳಿಸ್ತೀನಿ ಕೇವಲ ಎರಡು ನಿಮಿಷ ಇದ್ದ ದಯಮಾಡಿ ಕೇಳಿಸ್ಕೋಬೇಕು ನೀವು ಬಿಳಿಮಿಲೆ ಸರ್ ಅವರು ಕನ್ನಡ ಭಾಷೆ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಮಾತಾಡಿದ್ರು ಕನ್ನಡ ಭಾಷೆಯ ಬಗ್ಗೆ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ನಮ್ಮ ಏನು ಅನ್ನೋದನ್ನ ನಿಮ್ಮ ಎದುರಿಗೆ ಹೇಳ್ತೀರಿ ನಿಮ್ಗೆ ಇಷ್ಟ ಆಗತ್ತೋ ಕಷ್ಟ ಆಗತ್ತೋ ಅನ್ನೋದು ಗೊತ್ತಿಲ್ಲ ಕನ್ನಡವನ್ನ ಭಾಷೆಯಾಗಿ ಬೆಳಿಲಿಕ್ಕೆ ಕನ್ನಡವನ್ನ ಭಾಷೆಯಾಗಿ ಬಾನು ಮುಷ್ತಾಕ್ ಮಾತಾಡ್ಲಿಕ್ಕೆ ಆಕೆಯ ಮನೆಯವರು ಮಾತಾಡ್ಲಿಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡ್ಬಿಟ್ರಿ ಕೆಂಪು ಮತ್ತು ಹಳದಿ ಅರ್ಷ್ಟ ಕುಂಕುಮದ ಬಾವುಟವನ್ನ ಹಾಕಿ ಅರಿಶ್ನ ಕುಂಕುಮದಲ್ಲಿ ಆಕೆಯನ್ನ ಲೇಪಿದಳೆ ಮಾಡ್ಬಿಟ್ಟು ಹಾಗೆ ನಾ ಕರ್ಕೊಂಡೋಗಿ ಮಂದಾಸನದ ಮೇಲೆ ಕೂರಿಸ್ಬಿಟ್ರಿ ನಾನ್ ಎಲ್ಲಿ ನಿಲ್ಬೇಕು ನಾನು ಏನನ್ನ ನೋಡ್ಬೇಕು ನಾನು ಹೇಗೆ ಇನ್ವಾಲ್ವ್ ಆಗ್ಬೇಕು ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ ಯಾವತ್ತಿಂದಲೋ ಆರಂಭ ಆಯ್ತು ಇವತ್ತು ಪೂರ್ಣಗೊಳ್ತಾ ಇದೆ ಅಷ್ಟೇ ಈ ವಿಷಯಕ್ಕೆ ದಯಮಾಡಿ ನೀವುಗಳು ಆಲೋಚನೆ ಮಾಡಿ ಯಾಕೆಂದ್ರೆ ಎತ್ರ ನಾರಿಯಸ್ತು ಪೂಜ್ಯಂತೆ ರಮಂತೆ ಮಂತೆ ತತ್ರ ದೇವತಾ ಮಹಿಳೆಯನ್ನ ಮಂದಾಸನದ ಮೇಲೆ ಕೂರಿಸಿದ ತಕ್ಷಣ ದೇವತೆಗಳು ಸಂತುಷ್ಟರಾಗ್ತಾರೆ ಇಲ್ಲೂ ಕೂಡ ಕನ್ನಡಮ್ಮನ ದೇವಸ್ಥಾನದಲ್ಲಿ ಕೂರ್ಸಿ ಮಂದ ಮಂದಾಸನದ ಮೇಲೆ ಕೂರ್ಸಿ ಮಹಿಳೆಯನ್ನ ಹೇಗೆ ತುಳಿತಾ ಇದೀರೋ ದೌರ್ಜನ್ಯ ಮಾಡ್ತಾ ಇದ್ರು ಹಿಂಸೆ ಮಾಡ್ತಾ ಇದ್ರು ಇದ್ರ ಕನ್ನಡ ಭಾಷೆ ಮೇಲೆ ಕೂಡ ನೀವುಗಳು ದೌರ್ಜನ್ಯ ಮಾಡ್ತಾ ಇದೀರಿ ಮೀ ಇದು ಅವರ ಭಾಷೆಗೆ ಇದು ಅವರ ಭಾಷೆ ತಾಯಿ ಚಾ ಭುವನೇಶ್ವರಿಯನ್ನ ನೀವು ಅರಿಶಿಣದಲ್ಲಿ ಲೇಪನ ಮಾಡಿ ಮಂದಾಸನದಲ್ಲಿ ಕೂರಿಸಿದೀರಿ ತಾಯಿ ಚಾ ಭುವನೇಶ್ವರಿಯ ದೇವಸ್ಥಾನ ಇದೆ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹಂಪೆ ವಿರೂಪಾಕ್ಷನ ಸನ್ನಿಧಿಗೆ ಹೋದ್ರೆ ಅಲ್ಲಿ ಭುವನೇಶ್ವರಿಯ ದೇವಸ್ಥಾನ ಇದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭುವನೇಶ್ವರಿಯ ದೇವಸ್ಥಾನ ಇದೆ ಭುವನೇಶ್ವರಿ ನಮಗೆ ಕೇವಲ ಕನ್ನಡ ಮಾತಲ್ಲ ನಮಗೆ ಅವಳು ಮಾತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಕುವೆಂಪು ಅವರು ನಮ್ಮ ಗೀತೆಯನ್ನು ಬರೆಯುವಾಗಲೇ ಇದೇ ಹೇಳಿದರು ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ನಾವು ಮಾತೆಯಾಗಿ ಪೂಜೆ ಮಾಡಿದ್ದೀವಿ ನಮ್ಮ ಶ್ರದ್ಧೆ ಅವಳು ಭುವನೇಶ್ವರಿ ನಮ್ಮ ಭಾವನೆ ಅವಳು ನಮ್ಮ ಧ್ವಜದಲ್ಲಿ ಭುವನೇಶ್ವರಿ ತಾಯಿ ಆರಾ ಆರಾಗಿಸ್ತಾಳೆ ರಾರಾಜಿಸ್ತಾಳೆ ಇಂಥವರಿಗೆ ಅಪಮಾನ ಮಾಡುವಂಥವರು ನಾಳೆ ಚಾಮುಂಡಿ ಬೆಟ್ಟದಲ್ಲಿ ಅಪಮಾನ ಮಾಡಲ್ಲ ಅಂತ ಏನು ಗ್ಯಾರಂಟಿ ಯಾರು ಇದಕ್ಕೆ ಗ್ಯಾರಂಟಿ ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗಿದೆ ನಿಮ್ಮ ಮಾನಸಿಕತೆಗೆ ಓಲೈಕೆ ರಾಜಕಾರಣ ಅಂದರೆ ಎಷ್ಟು ದಿನ ಯಾವ್ದಾವುದಕ್ಕೆ ಓಲೈಕೆ ನಾನು ಆಗ್ಲೇ ಹೇಳಿದೆ ಮೈಸೂರು ದಸರಾ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಕ್ಕೆ ನಮಗೆ ಬೇರೆ ದಿನಗಳು ಇದಾವೆ ಕನ್ನಡ ರಾಜ್ಯೋತ್ಸವ ಬರುತ್ತೆ ಯಾವಾಗ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋಣ ಇದು ನವರಾತ್ರಿ ನವರಾತ್ರಿ ಅನ್ನುವಂಥದ್ದು ದುರ್ಗೆಗೆ ಸಂಬಂಧಪಟ್ಟಿದ್ದು ಆರಾಧನೆ ಮಾಡ್ತೀವಿ ನಾವು ತಾಯಿ ಚಾಮುಂಡಿಯನ್ನ ಬೇರೆ ಬೇರೆ ಅಲಂಕಾರದಿಂದ ನಾವು ಆರಾಧನೆ ಮಾಡ್ತೀವಿ ಒಂಬತ್ತು ದಿನಗಳ ಕಾಲ ಇದಕ್ಕೆ ಅಪಮಾನ ಮಾಡಿದ್ದೀರಿ ನೀವು ಉತ್ತರ ಹೇಳ್ಬೇಕು ಈ ಕಾಂಗ್ರೆಸ್ ಸರ್ಕಾರ